ದಾವಣಗೆರೆ ನಗರದಲ್ಲಿ ಬಿಗುವಿನ ಮಳೆಯ ಅಟ್ಟಹಾಸ, ಜನಸಾಮಾನ್ಯರು ಪರದಾಟ. ದಾವಣಗೆರೆ ನಗರದಲ್ಲಿ ಇಂದು ಬೆಳಗ್ಗೆಯಿಂದ ನಿರಂತರವಾಗಿ ಸುರಿದ ಮಳೆ ಸಂಜೆ ವೇಳೆ ಇದ್ದಕ್ಕಿದ್ದಂತೆ ಜಡಿ ಮಳೆಯಾಗಿ ಬದಲಾವಣೆಯಾಗಿ ವಾಹನ ಸವಾರರು ಮತ್ತು ಅಂಗಡಿ ಮುಂಗಟ್ಟು ವ್ಯಾಪಾರಸ್ಥರು ತೀವ್ರ ತೊಂದರೆ ಅನುಭವಿಸಿದರು. ಈ ಅಚಾನಕ್ ಮಳೆ ಭಾರೀ ಗಾಳಿ ಸಹಿತ ಬರುತ್ತಿದ್ದ ಕಾರಣ ರಸ್ತೆಗಳ ಮೇಲೆ ಜಲಾವೃತ ಸ್ಥಿತಿ ನಿರ್ಮಾಣವಾಗಿ ಜನರು ಪರದಾಡುವಂತಾಯಿತು. ಬಸ್ ನಿಲ್ದಾಣಗಳು ಹಾಗೂ ಮಳಿಗೆಗಳು ಎದುರು ನೀರು ತುಂಬಿ ನಿಂತ ಪರಿಣಾಮ ಬಸ್ಸಿಗೆ ಕಾಯುತ್ತಿದ್ದ ಜನರು ಮತ್ತು ಶಾಪಿಂಗ್ಗೆ ಬಂದಿರುವ ಗೃಹಿಣಿಯರು ತೊಂದರೆ ಅನುಭವಿಸಿದರು. ವ್ಯಾಪಾರಸ್ಥರು ತಮ್ಮ ಮಾಲು ಸಾಮಾನುಗಳನ್ನು ರಕ್ಷಿಸುವಲ್ಲಿ ತೊಂದರೆ ಪಟ್ಟು ಕೆಲವೆಡೆ ವ್ಯಾಪಾರ ಸಂಪೂರ್ಣವಾಗಿ ಸ್ಥಗಿತಗೊಂಡಂತಾಯಿತು. Bureau report, Rashtra Dhwani news Kannada, Bindushree, Davanagere.
ಮಳೆ ಬಂತು ಮಳೆ ಮಳೆ.